ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಗುರುವಾರ ಇಪ್ಪತ್ತೇಳನೇ ತಾರೀಕು. ಇದು ಬಂದು ಜೂನ್ ಜೂನ್ ಇಪ್ಪತ್ತೇಳನೇ ತಾರೀಕು ವಿಡಿಯೋ. ಇವತ್ತು ಮೂರನೇ ವಾರದ ಗುರುವಾರದ ರಾಯರ ವ್ರತ. ಆಲ್ರೆಡಿ ಎರಡು ವಿಡಿಯೋ ಹಾಕಿದ್ದೀನಿ, ಹೇಗೆ ಮಾಡೋದು, ಹೇಗೆ ಮಾಡ್ತಾಯಿದ್ದೀನಿ ಅಂತ. ಇದು ಮೂರನೇ ವಿಡಿಯೋ. ನಾನು ಆದಷ್ಟು ಏಳನೇ ವಿಡಿಯೋದ್ದು ಒಳಗಡೆನೆ ಏನು ನನಗೆ ಬದಲಾವಣೆ ಆಯಿತು ನಮ್ಮ ಜೀವನದಲ್ಲಿ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಏನಕ್ಕೆ ಲೇಟಾಗಿ ಹಾಕ್ತಿದ್ದೀನಿ ಅಂತ ಅಂದರೆ, ಸೊ ನನಗೆ ಹುಷಾರಿಲ್ಲ, ಆದರೂ ವಾಯ್ಸ್ ಕೊಟ್ಟು ನಾನು ಹಾಕಲೇಬೇಕು ಅಂತ ಹಾಕ್ತಾಯಿದ್ದೀನಿ. ಇವತ್ತು ಬಂದು ನಾನು ಆದಷ್ಟು ಏಳು ಗಂಟೆ ಅಷ್ಟರಲ್ಲಿ ನಾನು ಪೂಜೆಯನ್ನು ಮುಗಿಸ್ದೆ. ನಾನು ಏನೇನು ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟು ಮಾತ್ರ ನಾನು ವೀಡಿಯೋನ ಹೇಳ್ತಾ ಹೋಗ್ತೀನಿ. ಈ ನಿನ್ನೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಮಾಮೂಲಿ ರಾಯರ್ ಫೋಟೋ ಇಟ್ಟು ನೀಟಾಗಿ ಒರೆಸಿ, ನಾವು ಪ್ರತಿಯೊಂದು ವಾರ ಮಾಡಬೇಕಂತ ಅಂದರೂ ರಾಯರ್ ಫೋಟೋನ ನೀಟಾಗಿ ಒರೆಸಿ ಹೊಸದಾಗಿ ಗಂಧವನ್ನು ಇಡಬೇಕು. ಹಾಗೆ ಹೊಸ್ದಾಗಿ ಹೊಸ್ದಾಗಿ ಹೂವು ತುಳಸಿ ಹಾಕಬೇಕು. ಅದೇ ರೀತಿ ಹೊಸದಾಗಿ ನೀವು ಹತ್ತಿಯಲ್ಲಿ ಮಾಡಿರುವಂತಹ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು, ಹಳೇದು ಹಾಕಬಾರ್ದು. ಗೆಜ್ಜೆ ವಸ್ತ್ರ ಹದಿನಾರು ಪ್ಲಸ್ ಎರಡು ಅಂದರೆ ಹದಿನೆಂಟು ಇರಬೇಕು.
ಓಂ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಹಾಗೆ ಸಂಕಲ್ಪವನ್ನು ಮಾಡಿ. ನೀವು ಪ್ರತಿ ವಾರ ಏನು ಸಂಕಲ್ಪವನ್ನು ಮಾಡ್ತೀರಾ ಅದನ್ನು ನೀವು ಫಾಲೋ ಮಾಡಬೇಕು.
ಗುರುರ್ಬ್ರಹ್ಮ ವಿಷ್ಣು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ನಮಸ್ತೆ.
ನಿಮಗೆ ಅರ್ಥ ಆಯಿತು ಅಂತ ಅನಿಸತ್ತೆ. ಸಂಕಲ್ಪವನ್ನು ರಾಯರ ಮಂತ್ರಾಕ್ಷತೆ ತಗೊಳ್ಳಿ, ಸ್ವಲ್ಪ ಅರಿಶಿನ ಮಂತ್ರಾಕ್ಷತೆಯನ್ನು ತಗೊಳ್ಳಿ, ಸ್ವಲ್ಪ ಹೂ ತಗೊಳ್ಳಿ, ನಿಮ್ಮ ಬಲಗೈಗೆ ಹಾಕ್ಕೊಂಡು ಅದನ್ನು ನೀವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಿಮ್ಮ ಆಸೆಯನ್ನು ಏನು ನೆರವೇರಬೇಕು, ಹಾಗೆ ಎಷ್ಟು ದಿನದ ಒಳಗೆ ನೆರವೇರಬೇಕು, ನಾವು ಈ ಎಷ್ಟನೇ ವಾರದ ವ್ರತವನ್ನು ಮಾಡ್ತಾಯಿದ್ದೀವಿ, ಎಷ್ಟು ದಿನ ಮಾಡ್ತೀವಿ, ಇದೆಲ್ಲವನ್ನು ನೀವು ಸಂಕಲ್ಪ ಮಾಡಿ ನಂತರ ಅದನ್ನು ರಾಯರಿಗೆ ಅರ್ಪಿಸಿ. ಇದ್ರ ಜೊತೆಗೆ ನೀವು ನೂರ ಎಂಟು ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಜಪ ಮಾಡಿ, ಇಲ್ಲ ಬರೀರಿ, ಇಲ್ಲ ಅಂದರೆ ರಾಯರ ಅಷ್ಟೋತ್ತರವನ್ನು ಹೇಳಿ. ಇದ್ರ ಜೊತೆಗೆ ರಾಯರ ಹಾಡುಗಳನ್ನು ಹೇಳಿ, ನಿಮಗೆ ಹೇಗೆ ಅನಿಸುತ್ತೆ ಇಷ್ಟವಾದರ ಹಾಡನ್ನು ಹೇಳಿ. ನಂತರ ಪೂಜೆಯನ್ನು ಮಾಡಿ, ಮಾಮೂಲಿ ಗಂಧಕಡ್ಡಿಲಿ ಒಂದು ಸತಿ ಮಾಡಿ, ಹಾಗೆ ಮಂಗಳಾರತಿ ಮಾಡಿ, ಹಾಡು ಹೇಳಿ, ಅಷ್ಟೋತ್ತರ ಹೇಳಿ, ರಾಯರ ನಾಮವನ್ನು ಬರೆದು ಆ ನಂತರದಲ್ಲಿ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ತುಪ್ಪದ ದೀಪದಲ್ಲಿ ತುಪ್ಪದ ದೀಪವನ್ನೇ ಹಚ್ಚಬೇಕು. ಚಿಕ್ಕದಾಗಿ ಮಂಗಳಾರತಿ ಮಾಡೋದಕ್ಕೆ ಈ ರೀತಿ ಮಾಡಬೇಕಾಗತ್ತೆ.
ನಾನು ಸಿಂಪಲ್ ಸಿಂಪಲ್ ಇನ್ಫಾರ್ಮೇಷನ್ನ ಇದರಲ್ಲಿ ಕೊಡ್ತಾಯಿದ್ದೀನಿ. ಯಾಕಂದರೆ ಎರಡು ವೀಡಿಯೋದಲ್ಲಿ ಆದಷ್ಟು ನಾನು ವಿ ಇನ್ಫಾರ್ಮೇಷನ್ನ ಕೊಟ್ಬಿಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ. ನನಗೆ ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ, ಸೊ ನ್ಯಾಚುರಲ್ ವೀಡಿಯೋನೇ ನಾನು ಹಾಕ್ಬಿಡ್ತೀನಿ. ಇಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು.
ಬಲಭಾಗದೊಳಗೆ ಅಲ್ಲಿ ಬೋರ್ಡ್ ಹಾಕಿದೆ, ಪಾದರಕ್ಷೆಗಳು ಬಿಡಿ ಅಂತ, ಅಲ್ಲಿ ಬಿಡಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ತನು ಮನ ಧನದ ಸಹಕಾರ ಇರಲಿ, ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಿದೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಚ್ಛಾಂ ವ್ಯಾಖ್ಯಾಸ್ಯಾಮಃ. ಮಾತ್ರಾಬಲಂ ಇತ್ಯುಕ್ತಶ್ರೀ ಈಕ್ಷಾಧ್ಯಾಯಃ. ಸಹ ನೌ ಬ್ರಹ್ಮವರ್ಚಸಂ. ಅಥಾಕಾಶಸಂಹಿತಾಯಾ ಉಪನಿಷಿತಂ. ಯಾ.